GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನಮ್ಮ ಮುಖ್ಯ ಗುರುಗಳು ಯಾರು ಅಂತಂದ್ರೆ ನಮ್ಮ ಪತ್ರಪ್ ಮಾಸ್ಟರ್. ಇವರು ನಮ್ಮ ಶಾಲೆಯಲ್ಲಿ ಕೆಲಸ ಮಾಡುವಂತಾಗಾದ್ರೆ ಸ್ಟೈಪಂಡ್ ಗ್ರಾಜುಯೇಟ್ ಆಗಿ ಕೆಲಸ ಮಾಡ್ತಾ ಇದ್ರು. 1978ರಲ್ಲಿ ದೇವರಾಜ ಅರಸರ ಸರ್ಕಾರದಲ್ಲಿ ನಿರುದ್ಯೋಗಿ ಯಾರು ಪದವಿ ಪಡೆದಿರ್ತಾರೋ ಅವ್ರಿಗೆ ನಿರುದ್ಯೋಗ ಭತ್ಯೆ ಅಂತ ಕೊಡ್ತಾ ಇದ್ರು. ಆ ನಿರುದ್ಯೋಗಿ ಭತ್ಯೆಯನ್ನು ಕೊಡುವಂತ ಸಂದರ್ಭದಲ್ಲಿ ಅವರು BA B.Ed ಮಾಡ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಅವರು ನಮ್ಮ ಶಾಲೆಗೆ ಶಿಕ್ಷಕರಾಗಿ ಇಲ್ಲಿ ಬಂದಿದ್ರು. ಆವಾಗ ನಮಗೆ ಅವರು ಸೌಮ್ಯ ಸ್ವಭಾವದ ಶಿಕ್ಷಕರು ಅಂತ ಬಹಳ ಖುಷಿ ನನಗೆ. ಯಾಕಂತಂದ್ರೆ ಅವ್ರು ಸಮಾಜ ಮತ್ತು ಇಂಗ್ಲಿಷ್ ಕೊಡ್ತಾ ಇದ್ರು. ಹಂಗಾಗಿ ಅವರು ಕೂಡ ನಾನು ತುಂಬಾ ಧನ್ಯವಾದಗಳು ಹೇಳ್ತೇನೆ. ಹಾಗೇನೆ ನಮ್ಮ ಪಕ್ಕದ ಹಳ್ಳಿಯ ಹಾಗೂ ನನ್ನ ಸ್ನೇಹಿತರ ತಂದೆಯರಾಗಿರ್ತಕ್ಕಂಥ ಸುಭಾಷ್ ಚಂದ್ರ ಸರ್ ಅವರು, ಅವ್ರು ನೋಡಿದ್ರಂತ ನಾವು ಮಾತಾಡಂಗೇ ಇಲ್ಲ. ಒಂದು ಮಾತಾಡಿದ್ರೆ ಕಮ್ಮಿ, ಎರಡು ಮಾತಾಡಿದ್ರೆ ಹೆಚ್ಚು ಅಂತ ಒಂದು ಸೌಮ್ಯ ಸ್ವಭಾವದ ನಮ್ಮ ಸುಭಾಷ್ ಸರ್ ಅವರಿಗೆ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ವೈಯಕ್ತಿಕವಾಗಿ ಧನ್ಯವಾದಗಳು ಹೇಳ್ತೇನೆ. ಹಾಗೇನೆ ನಮ್ಮ ಜಾತಿ ಮೇಷ್ ಅಂತೂ ನಿಜವಾಗ್ಲೂ ಅವ್ರು ನೋಡಿದ್ರೆ ನನಗೆ ನಾಚಿಕೆ ಆಗ್ತದೆ. ಯಾಕಂದ್ರೆ ಅವ್ರ ಮನೆಗೆ ನಾವು ಹೋದಾಗ ಅವರು ಎಲ್ಲ ತೋಟದಾಗಿಂದ ಬರ್ತಾ ಇದ್ರು. ನಾವು ಅವರು ಸೊಸಿ ಇದ್ರು ಮನೆಯಲ್ಲಿ, ಕೇಳಿದ್ವಿ ಎಲ್ಲೋಗ್ಯಾರ ಮೇಷ್ಟ್ರು ಅಂತ. ಇಲ್ಲ, ಇಲ್ಲೇ ಕಣದಲ್ಲೇ ಏನೋ ತೋಟಕ್ಕೆ ಹೋಗ್ಯಾರ ಅಂತಂದ್ರೆ ಅವ್ರು ಲುಂಗಿ ಕಟ್ಕೊಂಡು ಮಫ್ಲರ್ ಹಾಕೊಂಡು ಬರ್ತಾ ಇದ್ರು. ನನಗೆ ನಾಚಿಕೆ ಆಯ್ತು. ಎಷ್ಟಮ್ಮ ಮೇಷ್ಟ್ರಿಗೆ ಏಜ್ ಅಂತ, 87 ವರ್ಷ ಅಂದ್ರು. ನಾನು 53 ವರ್ಷ ಅಂದ್ರೆ ನನಗೆಲ್ಲ ಕಾಲು ನೋಯ್ತಾವು, ಮಂಡಿ ನೋಯ್ತಾವು. ಆದ್ರೆ ಅದನ್ನೆಲ್ಲ ನೋಡಿ ಅವ್ರು ಇರೋಲ್ಲ ನಮ್ ಪುಣ್ಯ ಅಂತ ಅನ್ಕೊಂಡಿದ್ದೀನಿ. ಅವರು ಕೂಡ ಈ ಕಾರ್ಯಕ್ರಮ ಕರೆದಾಗ ಅವರ ಬಹಳ ತುಂಬಾ ಮನಸ್ಸಿಂದ ಈ ಕಾರ್ಯಕ್ರಮಕ್ಕೆ ನಾನು 3 ದಿವಸ ಮುಂಚಿತನೇ ಬರ್ತೀನಿ, ಬಂದು ನಾನು ಎಲ್ಲಿರ್ತೀನಿ ಅಂದ್ರೆ ನನ್ನ ಮಗಳ ಮನೆ ಇದೆ ಹಂಸಾಗರದಲ್ಲಿ, ಅಲ್ಲಿ ಇದ್ಕೊಂಡು ನಾನು ಇಲ್ಲಿ ಸೈಡ್ ನೇರವಾಗಿ ಬರ್ತೀನಿ ಅಂದ್ರೆ ಅದಕ್ಕೆ ನಾನು ಕೂಡ ಅವ್ರಿಗೆ ಆಭಾರಿಯಾಗಿದ್ದೇನೆ ಅಂತ ಹೇಳಿ.
ಅವರ ಕುಟುಂಬ ವರ್ಗದವರು ಬಂದಿರತಕ್ಕಂಥ ಎಲ್ಲರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಛಾಯಾಚಿತ್ರಕಾರರಿಗೂ ಹಾಗೂ ನಮ್ಮ ಮಾಧ್ಯಮ ಮಿತ್ರರಾಗಿರ್ತಕ್ಕಂತಹ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಸಹಿತ ನಾನು ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಇವತ್ತು ಗುರುವಂದನ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಮ್ಗೆಲ್ರಿಗೂ ಒಂದು ರೀತಿ ನಾವು ಗುರುವಂದನ ಅನ್ನೋದಕ್ಕಿಂತ ಇದೊಂದು ಗುರುವಂದನ ಹಬ್ಬ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಮನ್ನ ಸ್ಟಾರ್ಟಿಂಗ್ ವೇದಿಕೆ ಮುಂಭಾಗದಲ್ಲಿ ತಳಿರು ತೋರಣಗಳಿಂದ ಒಂದು welcome ಮಾಡ್ಕೊಳ್ಳಾಯ್ತು. ಮತ್ತೆ ಅದ್ಭುತವಾದ ಒಂದು ವೇದಿಕೆ. ಈ ವೇದಿಕೆ ಮುಂಭಾಗದಲ್ಲಿ ಎಲ್ಲ ನನ್ನ ಬಾಲ್ಯ ಸ್ನೇಹಿತರು, ಅವ್ರ ಕೆಲವು ಮಕ್ಕಳು ಪರಿಚಯನೇ ಇರಲಿಲ್ಲ ಅಂತ ಈ ಒಂದು ಕಾರ್ಯಕ್ರಮದ ಮೂಲಕ ನಾವೆಲ್ಲ ಒಂದಾಗಿದ್ದೇವೆ, ಒಂದು ಎಲ್ಲರ ಪರಿಚಯ ಆಗಿದೆ. ಯಾಕೆ ನಾವು ಗುರುವಂದನ ಕಾರ್ಯಕ್ರಮ ಮಾಡಬೇಕು?
ಸುಮಾರು ವರ್ಷಗಳ ಕೆಳಗೆ, ಸುಮಾರು ಹೆಚ್ಚು ಹೆಚ್ಚು ಕಡಿಮೆ ಒಂದು 40 ವರ್ಷ ಇರ್ಬೋದು, 40 ವರ್ಷದ ನಂತರ ಸೇರಿದ್ದೇವೆ. ಒಬ್ಬರ ಪರಿಚಯ ಒಬ್ಬರು ಇರಲಿಲ್ಲ. ನಮಗೆ ಕಲಿಸಿರ್ತಕ್ಕಂಥ ಗುರುಗಳನ್ನ ಸ್ಮರಣೆ ಮಾಡಿಕೊಡ್ತಕ್ಕಂಥದ್ದು ಒಂದು, ಅವ್ರಿಗೆ ಗೌರವವನ್ನ ಸಲ್ಲಿಸ್ತಕ್ಕಂಥದ್ದು, ಅದೆಲ್ಲರ ನಮ್ಮ ನಿಮ್ಮೆಲ್ಲರ ಸೌಭಾಗ್ಯವೇ ಹೌದು. ಯಾಕೆ ಅಂತಂದು ಹೇಳಿದ್ನಪ್ಪ ಅಂತಂದ್ರೆ, ಸುಮಾರು ಗುರುಗಳು ನಮ್ಮ ಮುಂದೆ ಇವತ್ತಿಲ್ಲ. ಅದೊಂದು ಕಾರ್ಯಕ್ರಮವನ್ನು ಅಂತ ನಾವು ಸ್ಟಾರ್ಟಿಂಗೇ ಒಂದು ಮಾಡಬೇಕಾಗಿತ್ತು, ಇರಲಿ. ಆ ಒಂದು ಗುರುಗಳನ್ನ ನೆನಪು ಮಾಡಿಕೊಳ್ತಕ್ಕಂಥದ್ದು, ಅವ್ರಿಗೊಂದು ಗೌರವವನ್ನು ಸಲ್ಲಿಸ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಅಂತ ಹೇಳ್ತಾ, ಮತ್ತೆ ಗುರುಗಳ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ. ಹೆಚ್ಚು ಮಾತಾಡಲಿಕ್ಕೆ ಇಲ್ಲಿ ಸಮಯ ನನಗೆ ಬಹಳ ಕಡಿಮೆ ಕೊಟ್ಟಿದ್ದಾರೆ, ಹಾಗಾಗಿ ಮಾತನ್ನು ಮುಗಿಸ್ತಾ ಇದ್ದೇನೆ. ಶುಭೋದಯ ಎಲ್ಲರಿಗೂ.
Veerabhadraiah, Puttappa, J Prahlada, BM Channabasayya, Anandamurthy, Siddaiah ಇವರೆಲ್ಲ ನಮ್ಮ ಗುರುಗಳು. ಹಾಗೆ ನಮ್ಮ ಸ್ನೇಹಿತರು ಪರಿಗಿ ವೀರಶೇಖರ, ಗೆಜ್ಜೆಗಟ್ಟಿ ಲಕ್ಷ್ಮಣ, ಚಮನ್ ಸಾಹೇಬ್, ಶ್ರೀನಿವಾಸ.
ಯಾವ ಟೆನ್ಷನ್, ಹಣದ ಸಮಸ್ಯೆ, ಜಂಜಾಟ, ಪೀಕ್ಲಾಟ, ಯಾವ ಸಮಸ್ಯೆಗಳು ಇಲ್ಲದೆ ನಾವು ಬಹಳ ಖುಷಿಯಿಂದ ಇರ್ತಕ್ಕಂಥ ಏಜ್ನಲ್ಲಿ ನಮಗೆ ಪಾಠ ಮಾಡಿರ್ತಕ್ಕಂಥ ಗುರುಗಳನ್ನ ನಾವು ಬಹಳ ಬೇಗ ಮನಸ್ಸಿಗೆ ತಗೊಂಡಿರ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದೆಲ್ಲ ನಮಗೆ ಹೊಸ ಹೊಸ ತರ ಸಮಸ್ಯೆಗಳು ತಲೆ ಒಳಗೆ ಬರ್ತವೆ. ದುಡಿಮೆ ಆಗಿರ್ಬೋದು, ಇನ್ನೊಂದು ಮತ್ತೊಂದು, ನೆಕ್ಸ್ಟ್ ಏನು, ಮತ್ತೆ ಓದಿದ ಮೇಲೆ ಮುಂದೇನು ಅನ್ನುವಂಥ ಸಮಸ್ಯೆಗಳು ನೂರು ನಮ್ಮ ತಲೆಯಲ್ಲಿ ಬಂದಿರ್ತವೆ. ಹಾಗಾಗಿ ನಾವು ಮುಂದೆ ಹೈಸ್ಕೂಲು ಕಾಲೇಜ್ಗಿಂತ ಜಾಸ್ತಿ ಪ್ರೈಮರಿ ಶಿಕ್ಷಕರನ್ನ ನಾವು ಬಹಳ ಆತ್ಮೀಯತೆಯನ್ನು ನೋಡ್ಕೋತೀವಿ. ಅದಕ್ಕೋಸ್ಕರ ಗುರುವಂದನೆ ಕಾರ್ಯಕ್ರಮ ಮಾಡಿ ಈ ಮೂಲಕ ಎಲ್ಲಾ ಸ್ನೇಹಿತರ ಜೊತೆ ಕೂಡೋದ್ರ ಜೊತೆಗೆ ಅವರ ಪಾದಗಳಿಗೆ ನಮಸ್ಕರಿಸಿ ನಮ್ಮ ಋಣದ ಒಂದು ಭಾಗನ ಋಣ ತೀರಿಸೋದಕ್ಕೆ ಒಂದು ಅವಕಾಶ ಅಂತ ನಾನು ಭಾವಿಸ್ತೀನಿ.
ಅದಾವ. ಯಾಕೆ ಇವರನ್ನು ಗುರು ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಕರಿತೀವಿ ಅಂದ್ರೆ, ಅವರು ಸೃಷ್ಟಿಯನ್ನು ಮಾಡಬಲ್ಲರು, ನಮ್ಮನ್ನ ನಿರಂತರವಾಗಿ ಕೈ ಹಿಡಿದು ನಡೆಸಬಲ್ಲರು, ಕೊನೆಗೆ ನಮ್ಮನ್ನ ಆ ಅನಂತ ಚೈತನ್ಯದೊಳಗೆ ಬೆರೆಯುವ ಹಾಗೆ ಮಾಡಬಲ್ಲಂತ ಸಾಮರ್ಥ್ಯ ಜಗತ್ತಿನೊಳಗೆ ಯಾರಿಗಾದ್ರೂ ಇದ್ರೆ ಅದು ಗುರು ಅನ್ಸ್ಕೊಂಡಿರ್ತಕ್ಕಂಥವ್ರಿಗೆ ಮಾತ್ರ. ಅದಕ್ಕಾಗಿನೇ ಗುರುದೇವ ಅವರನ್ನ ಕರೀಬೇಕಾದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳಿಗೆ ಅವರನ್ನು ಹೋಲಿಸ್ತೇವೆ. ಸುಮ್ಮನೆ ಪುಕ್ಕಟ್ಟು ಹೋಲಿಸಿದ್ದು ಅಲ್ಲಿದು. God creates, teachers recreates.
ಇದೊಂದು ಮಾತು ಅರ್ಥ ಆಗ್ಬಿಟ್ರೆ ಸಾಕು. ಭಗವಂತ ನಮ್ಮನ್ನ ಸೃಷ್ಟಿ ಮಾಡಿದ ಕರೆ, ಆದ್ರೆ ನಾವು ಈ ಭೂಮಿಯ ಮೇಲೆ ಬಹಳ ಉತ್ತಮವಾದಂತ ಬದುಕನ್ನ, ಅರ್ಥಪೂರ್ಣವಾದ ಬದುಕನ್ನ, ಸಾರ್ಥಕವಾದ ಬದುಕನ್ನ ಬದುಕೋದಕ್ಕೆ ನಮಗೆ ಕಲಿಸಿಕೊಟ್ಟವರು, ನಮ್ಮನ್ನ ಪುನರ್ಜನ್ಮ ಕೊಟ್ಟವರು, ನಮಗೆ ಆ ದೀಕ್ಷೆಯನ್ನು ಕೊಟ್ಟವರು ಯಾರಾದರೂ ಇದ್ರೆ ಅದು ನಮಗೆ ಗುರುಗಳು.
ಈ ಗುರುವಂದನಾ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರ್ತಕ್ಕಂತಹ ಶ್ರೀ ಶ್ರೀ ಡಾಕ್ಟರ್ ಮಹೇಶ್ವರ ಸ್ವಾಮಿಗಳು ಪುಣ್ಯಕ್ಷೇತ್ರ ನಂದೀಪುರ ಇವರನ್ನ ಫಲಪುಷ್ಪವನ್ನ ನೀಡುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಸುನಂದ ಅವರು ಪುಷ್ಪವನ್ನ ನೀಡುವ ಮುಖಾಂತರ ಸ್ವಾಗತವನ್ನು ಕೋರ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀನಿ. ನಮ್ಮ ಸಹಪಾಠಿಗಳು ಒಬ್ಬೊಬ್ಬರೇ ಬಂದು ಸ್ವಾಗತವನ್ನ ಮಾಡ್ಕೋಬೇಕು ಅತಿಥಿಗಳಿಗೆ. ಜೋರಾಗಿ ಒಂದ್ಸಲ ಚಪ್ಪಾಳೆ. ಅದೇ ರೀತಿಯಾಗಿ ಮತ್ತೊಬ್ಬ ಸ್ವಾಮಿ ಶ್ರೀ ಹಾಲಸಿದ್ದೇಶ್ವರ ಸ್ವಾಮಿಗಳು ಪುಣ್ಯಕ್ಷೇತ್ರ ಹಾಲಸ್ವಾಮಿ ಮಠ ಹಾಬುವಳ್ಳಿ ಇವರನ್ನು ಸಹಿತ ಫಲಪುಷ್ಪವನ್ನ ಕಸ್ತೂರಿಯವರು ನೀಡುವುದರ ಮುಖಾಂತರ ಸ್ವಾಗತವನ್ನ ಬಯಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೇನೆ ಇವತ್ತಿನ ಈ ಒಂದು ಕಾರ್ಯಕ್ರಮದ ಪ್ರಭಾರಿ ಆಗಿರ್ತಕ್ಕಂತಹ ಶ್ರೀ ಶಿವಾನಂದ್ ಸರ್ ಇವರನ್ನ, ಉಪನ್ಯಾಸಕರು ಹೊಸಪೇಟೆ ಇವರನ್ನ ಸಹಿತ ಪುಷ್ಪವನ್ನ ನೀಡುವ ಮುಖಾಂತರ ರವಿ ಅವರು ಸ್ವಾಗತವನ್ನು ಬಯಸಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ. ಹಾಗೇನೆ ಮತ್ತೊಬ್ಬ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ವೀರಸಂಗಮ್ಮನವರು ರೈತಪರ ಹೋರಾಟಗಾರರು ಹಾಗೂ ಈ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರನ್ನ ನಮ್ಮ ಭಾಗ್ಯಮ್ಮನವರು ಪುಷ್ಪವನ್ನು ನೀಡುವ ಮುಖಾಂತರ ಸ್ವಾಗತವನ್ನು ಬಯಸಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ದೀಪ ಒಂದು ಅಡ್ಡ ಆಗ್ಬಿಟ್ಟತ್ತೆ.
10 ವರ್ಷ ಹಿಂದೆ ಓದಿದ್ರೆ ನೀವೆಲ್ಲ ಅಂತ ಕಾಣ್ತದೆ. ಯಾಕಂದ್ರೆ ಬಹಳ ಸ್ಪಷ್ಟ ನೆನಪೈತೆ ನನಗೆ. 3ನೇ ತರಗತಿ ಇದ್ದಾಗ ಮೈಸೂರು ರಾಜ್ಯ ಅಂತ ಇರೋದನ್ನ ಕರ್ನಾಟಕ ರಾಜ್ಯ ಅಂತ ಹೆಸರಿಟ್ಟರು. ಆಗ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ರು. 3ನೇ ತರಗತಿ ವಿದ್ಯಾರ್ಥಿಗಳು ನಮ್ಮ ಲೈನ್ ಮಾಡಿ ಕರ್ಕೊಂಡು ಹೋದ್ರು. ಆ PLD bank ಪಕ್ಕಿಗೆ ಇತ್ತಲ್ಲ, ಕಿತ್ತೂರು ಚೆನ್ನಮ್ಮ ಪಾರ್ಕ್ ಅಂತ ಇತ್ತು. ಎಷ್ಟೇನಿಗೆಲ್ಲ ಅದು ಪಾರ್ಕ್ ಇದ್ದಂಗಿಲ್ಲ ಈಗಲೇ. ಆ ಸಮುದಾಯ ಭವನ ಆಗೈತಿ. ಹೂ ಕೊಟ್ಟರು ಮೇಷ್ಟ್ರುಗಳು, ಕಾಗದ ಉಪಯೋಗ ಕೊಟ್ಟರು, ಮುಗಿದ್ವಿ ಬಂದ್ವಿ. ಯಾಕೆ ಉಗ್ಗಿದ್ವಿ ನಮಗೆ ಗೊತ್ತಿಲ್ಲ, ಯಾರು ಬಂದ್ರು ಮುಖ್ಯಮಂತ್ರಿ ಅಂತ ಅಷ್ಟು ಗೊತ್ತಿತ್ತು. ಈಗ ಗೊತ್ತಾಯ್ತು ನನಗೆ 50 ವರ್ಷ ಆಯ್ತು ಕರ್ನಾಟಕ ಅಂತ ಹೆಸರಿಟ್ಟು. ಅದು ವಿಧಾನಸೌಧ ಮೆಟ್ಲ ಮೇಲೆ 69 ಜನರಿಗೆ ಕರ್ನಾಟಕ ಭಾಷಾವಾರ ಪ್ರಾಂತ ರಚನೆಯಾಗಿ 69 ವರ್ಷ ಆಯಿತು. ಕರ್ನಾಟಕ ಅಂತ ಹೆಸರಿಟ್ಟು 50 ವರ್ಷ ಆಯ್ತು. 50 ವರ್ಷಕ್ಕೆ 100 ಜನರನ್ನ, 69 ವರ್ಷಕ್ಕೆ 69 ಜನರನ್ನ ಆಯ್ಕೆ ಮಾಡ್ತಾರೆ. ನಾವೇನು ಅರ್ಜಿ ಕೊಟ್ಟಿಲ್ಲ.
20-50 ಜನರ ಕಮಿಟಿ ಇರ್ತೈತಿ, ತಜ್ಞರ ಕಮಿಟಿ. ಅವರಲ್ಲಿ 20 ಜನರು 8,900 ಅರ್ಜಿಯನ್ನು ಹೋಗಿದ್ದು ಅಂದ್ರು. ಅದರಾಗ 20 ಜನರು ಅರ್ಜಿ ಕೊಡ್ಲಾರ್ದರ್ನ ಆಯ್ಕೆ ಮಾಡಿದ್ರು. ಅದರಲ್ಲಿ ನಾನು ಬಂದಿದ್ದೀನಂದ್ರೆ ಅದು ಈ ಮಣ್ಣಿನ, ಈ ಹೋರಾಟದ, ಈ ಶಾಲೆಯ, ಇಡೀ ಈ ಭಾಗದ ಜನರ ಆರೈಕೆ. ನಾನು ತೃಣ ಮಾತ್ರ ಅಂತಕ್ಕಂತ ಹೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ. ಹೆಚ್ಚು.
ನಾವು 1ನೇ ಕ್ಲಾಸಿಂದ ಹಿಡಿದು 7th ವರೆಗೂ ಸಹ ನಾವು ಪಾಠ ಕಲ್ತಿರೋದಂದ್ರೆ ಸರ್ಗಳ ಹತ್ರನೇ. ಅವರು ಕಲಿಸಿದ ಪಾಠ ನಮ್ಗೆ ಯಾವತ್ತಿಗೂ ನಮ್ಗೆ ಮರೆಯಕ್ಕಾಗೋದಿಲ್ಲ. ಅವರ ಒಂದು ಪಾಠಗಳು ಸಹ ನಮ್ಮ ಮನದಾಳದಲ್ಲಿ ಚಿರವಾಗಿದ್ದಾವೆ. ಅವರ ಆಟ ಆಡಿಸಿ ನನಗೆ ಸಹ ಮಲ್ಲಿಕಾರ್ಜುನ್ ಸರ್ ಸಹ ನಮ್ಗೆ ಆಟದಲ್ಲಿ ಮಾತ್ರ ನಮ್ಗೆ ಬಹಳ ಪ್ರೋತ್ಸಾಹ ಕೊಟ್ಟಿದ್ರು. ಆಮೇಲೆ ಪಾಠದಲ್ಲೂ ಸಹ ಅದೇ ತರನು ನಮ್ಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವಾಗ ನಾವು ಅವರನ್ನು ಸಹ ನಾವು ಚಿರಸ್ಮರಣೆ ಆಗಿ ಅವರನ್ನ ನಾವು ಯಾವತ್ತಿಗೂ ಮರೆಯಕ್ ಆಗೋದಿಲ್ಲ, ಯಾವಾಗ್ಲೂ ನೆನಪಿನಲ್ಲೇ ಇರ್ತಾರೆ. ನಮ್ಮ ಸ್ಕೂಲಲ್ಲಿ ಸಹ ನಾವು ಎಲ್ಲಾ ಸ್ನೇಹಿತರು ಸಹಪಾಠಿಗಳು ಸಹ ನಾವು ಯಾವಾಗ್ಲೂ ಒಂದು ಆಟದಲ್ಲಾಗ್ಲಿ ಪಾಠದಾಗಲಿ ಒಂದು ಹೆಂಗ್ ಯಾವ ಥರ ಅಂದ್ರೆ ಸ್ನೇಹಿತರಾಗಿರೋದಕ್ಕಿಂತ ಒಳ್ಳೆ ಫ್ರೆಂಡ್ಸ್, ಸ್ನೇಹಿತರು, ಆತ್ಮೀಯರಾಗಿ ಸಹ ನಾವು ಇದ್ವಿ. ಜಾಸ್ತಿ ಏನು ಹೇಳಕ್.
ಅದೇ ಹಂಗಾಗಿ ಸಮಾಜ, ಮನೆ, ಕುಟುಂಬ, ಶಾಲೆ, ಸಮಾಜ ಈ ಮೂರಕ್ಕೂ ಚೆನ್ನಾಗಿ ನಡಿಬೇಕಾದ್ರೆ ಇವು ಬೇಕೇ ಬೇಕು. ಗುರು ಮುಖ್ಯ, ಶಾಲೆ ಮುಖ್ಯ, ವಿದ್ಯಾಸಂಸ್ಥೆ ಇಷ್ಟು ನೀವೆಲ್ಲ ಮಾಡ್ಕೊತಾ ಇದ್ದೀರಿ. ನಾನು ನೋಡಿದ್ರೆ ನೋಡಿ ಇದು ಎರಡನೇ ಸಲ ಗುರು ಮಾಡಿ ಇದು ಒಳ್ಳೇದು. ನೀವು ಇಂಥವುಗಳು ಮಾಡಿ ಅದು ಗುರುಗಳು ಅರಮನೆಯೂ ಗುರು ಕಾಯಿ ಎಲ್ಲ ಗುರು ಕಾಯ್ತಾರೆ. ಅರಮನೆಯೂ ಗುರುಗಳೇ ಮುಖ್ಯ.
ಹುಟ್ಟಿದ್ದು ಹೋಗಳಿ ಅಲ್ಲ, ಬೆಳಗಾವಿ ಗ್ರಾಮದಲ್ಲಿ. ನಾನು ಒಬ್ಬ ಒಳ್ಳೆಯ ಹಸ್ತಸ್ಥಾನ, ಒಳ್ಳೆಯ ಇದು ಹೆಸರು ಆಗಿರ್ತಕ್ಕಂಥ, ಡಿಸ್ಟ್ರಿಕ್ಟ್ ಬೋರ್ಡ್ ಮೆಂಬರ್ ಆಗಿರ್ತಕ್ಕಂಥ ಶ್ರೀ KKBM Patil Mallappayya ಇವರ ಆಶ್ರಯದಲ್ಲಿ ನಾನು ಬೆಳೆದು ಅವರೇ ನಮ್ಮನ್ನು ಓದಿಸಿ ಶಿಕ್ಷಕನನ್ನಾಗಿ ಮಾಡಿ ಆಶೀರ್ವದಿಸಿದ್ದಾರೆ. ಅವರಿಗೆ ನಮ್ಮ ಒಂದು ಹೃತ್ಪೂರ್ವಕ ವಂದನೆಗಳು.
ಅಂತ ಹಿಂಗೆ ಎಲ್ಲಿ ಸುಮಾರು ಮತ್ತೆ 2 ವರ್ಷ ನಾನು ಬಳ್ಳಾರಿ ಡೈಟ್ ಅಂದ್ರೆ ಅಕ್ಷರದಾಸೋಹ ಶಿಕ್ಷಣಾಧಿಕಾರಿ, ಅಲ್ಲಿ 2 ವರ್ಷ ಕಾರ್ಯ ಮಾಡಿ 36/2008ರಲ್ಲಿ ನಿವೃತ್ತಿಯಾಗಿ ಈಗ ಕೊಟ್ಟೂರಲ್ಲಿ ವಿಶ್ರಾಂತಿ ಜೀವನ ಪಡೆಯುತ್ತೇನೆ. ಈ ಅವಧಿಯಲ್ಲಿ ನನ್ನ ಅವಧಿಯಲ್ಲಿ ಯಾವ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿ ಬಂದಿರ್ತೀನಿ. ಇವತ್ತು ನಾವು ಅಡಿಗೆ ಹೋದ್ರೆ ರೆಗ್ಯುಲರ್ ಬೇರೆ ಹತ್ರ ಹೋದ್ರೆ ನನ್ನ ಹತ್ರ ಓಡಿ ಬರ್ತಾರೆ, ಬರ್ರಿ ಸರ್ ನೀವು ಬಹಳ ಚೆನ್ನಾಗಿ ಮಾಡಿರಿ ಅಂತ. ಅಂದ್ರೆ ಏನು, ನಮ್ಮಲ್ಲಿ ಟೀಚರ್ಸ್ಗೆ ಹಳೆ ಬಹಳ ಇದ್ದು ಯಾರು ಮಾಡಿದ್ದಿಲ್ಲ.
ಇಷ್ಟಪಡ್ತೇನೆ.
ನಾನು ಮೊದಲನೇ ಸರ್ವಿಸು ಸರ್ಕಾರಿ ಹಿರಿಯ ಪ್ರಾಥಮಿಕ ಮೂರ್ಗೇರಿಯಲ್ಲಿ 5 ವರ್ಷ, ಹಗರಿಬೊಮ್ಮನಹಳ್ಳಿಯಲ್ಲಿ 30 ವರ್ಷ, ನಾನು 35 ವರ್ಷ ನನ್ನ ಸೇವೆ ಅದರಲ್ಲಿ ಸೇವೆ ಸಲ್ಲಿಸುತ್ತಾ ನನ್ನ ಈ ಒಂದು ಸಂತೋಷ ಕೂಟವನ್ನ ಯಾವ ಮದುವೆ ಸಮಾರಂಭದಲ್ಲಿ ನಾನು ಮಾಡೋದಿಲ್ಲ. ಅಷ್ಟು ಸಂತೋಷ. ಈ ಸಮ್ಮಿಲನ ಕಾರ್ಯಕ್ರಮವನ್ನು ನೋಡ್ಬಿಟ್ರೆ ಬಹಳ ಸಂತೋಷ ಅನಿಸ್ತದೆ. ಯಾಕಂದ್ರೆ ಸಮ್ಮಿಲನ ಮತ್ತು ಹಳೆ ವಿದ್ಯಾರ್ಥಿಗಳ ಸಮ್ಮಿಲನ. ಯಾಕಂದ್ರೆ ನಾನು ಇಲ್ಲಿ ಚೌಡರಾಜಪ್ಪರ್ನ ಮತ್ತು ಪಾಲಕ್ಷಪ್ಪರ್ನ ಒಂದು ಮಾತು ನೆನೆಸ್ಬೇಕಾಗ್ತದೆ. ಯಾಕಂದ್ರೆ ಅವರು ಏನಾದರೂ ಸಮಸ್ಯೆ ಬಂದ್ರೆ ನಮ್ಮ ಶಾಲೆಗೆ ಬರ್ತಾ ಇದ್ರು, ಹೇಳ್ತಾ ಇದ್ರು, ನೀವು ಡ್ರಿಲ್ ಮೇಸ್ಟ್ರ, ನೀವು ಕ್ಲರ್ಕ, ನೀವು ಮುಖ್ಯ ಗುರುಗಳ ಎಲ್ಲ ಕೇಳ್ತಿದ್ರು ಅವ್ರು. ಏ ಎಲ್ಲ ಸರ್, ಎಲ್ಲವನ್ನೂ ಮಾಡ್ತೀನಿ, 2 in 1 ಇದ್ದಂಗೆ ನಾನು ಎಲ್ಲ ಸೇವೆ ಮಾಡ್ತೀನಿ ಅಂತಂದು ಹೇಳ್ತಾ ಇದ್ದೆ ಅವ್ರಿಗೆ. ಅಲ್ಲಿ ಸರ್ ಯಾವ್ದಾದ್ರು ಬಂದ್ರೆ ಬರಿತಾ ಇರ್ತೀರಿ, ಅವ್ನು ಕೊಡ್ತಿರ್ತೀರಿ, ಇವನ್ ಮಾಡ್ತಿರ್ತೀರಿ ಅಂತ ಹೇಳಿ ಎಲ್ಲ ಸೇವೆ ಮಾಡ್ಬೇಕು ಸರ್, ಎಲ್ಲ ಹಿರಿಯರದಾರೆ. ಈ ಶಾಲೆ ನಾನೇ ಒಬ್ಬ ಹುಡುಗ, ಮದುವೆ ಆಗಲ್ಲ ನಾನು ಒಬ್ಬನೇ ಇದ್ದವಾಗ ನಾವು ಈ ಶಾಲೆ ಬಂದಾಗ ಆದ್ರೆ ಎಲ್ಲರೂ ನನ್ನ ಚಟುವಟಿಕೆಗಳ ಕಾರ್ಯಕ್ರಮಕ್ಕೆ ಎಲ್ಲರೂ ಹೇಳ್ತಿದ್ರು, ಎಲ್ಲರಿಗೂ ಗೌರವ ಕೊಡ್ತಿದ್ದೆ ನಾನು. ಈ ಒಂದು ಸಮ್ಮಿಲನ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದು ಆಹ್ವಾನ ಮಾಡಿಸಿರ್ತೆ. ಇಲ್ಲಿ ಹುಡುಗರು, ನಾನು ಈ ಶಾಲೆಗೆ ಬಂದದ್ದು ನನ್ನ ತುಂಬಾ ಭಾಗ್ಯವಂತ ನಾನು, ಪುಣ್ಯವಂತ ನಾನು. ಯಾಕಂದ್ರೆ ಈ ಶಾಲೆಯಲ್ಲಿ ನಾನು ಕೆಲಸ ಮಾಡಿ ಸೇವೆ ಮಾಡಿದ್ದಕ್ಕೆ ಈ ಊರಲ್ಲಿ ಎಲ್ಲರೂ ಹೋಗ್ಲಿ, ಯಾವ ಕಚೇರಿಗಾರ ಹೋಗ್ಲಿ, ಯಾವ ಅಂಗಡಿಗಾರ ಹೋಗ್ಲಿ, ನಮ್ಮ ಗುರುಗಳು ಬಂದರು. ಯಾವ ಕೆಲಸರಾಗಲಿ, ಇವ್ರ ಅಂಗಡಿ ಇರ್ಲಿ ಏನಿರ್ಲಿ, ನಮ್ಗೆ ಏನೋ ಒಂದು ನಿಮಿಷ ನಮ್ ಕೆಲಸ ಮಾಡಿಕೊಡ್ತಾರೆ. ಎಲ್ಲ ಕಚೇರಿಗಳು ಇರಲಿ, ಅಂಗಡಿಗಳು ಇರಲಿ, ಎಲ್ಲರೂ ಹೋದ್ರು ಸತಿ ನನಗೆ ಗೌರವ ಇದೆ. ಈ ಊರಿಗೆ ಬಂದು ನನ್ನ ಬಹಳ ಅದೃಷ್ಟ. ನಾನು ಈ ಶಾಲೆಗೆ ಒಳ್ಳೆ ವಿದ್ಯಾರ್ಥಿಗಳನ್ನ ನಾನು ಪಡೆದಿದ್ದೇನೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗುತ್ತೆ ನನಗೆ.
ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದು, ಆಯೋಜನದ ಜವಾಬ್ದಾರಿಯನ್ನು ಹೊತ್ಕೊಳ್ಳೋದು, ಅದನ್ನ ಸಾಂಗೋಪಾಂಗವಾಗಿ ನಡೆಸೋದು, ಅದನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಿದ ನಂತರನೂ ಕೂಡ ಅವರಿಗೊಂದು ಕೆಲವು ಜವಾಬ್ದಾರಿಗಳಿರ್ತಾವೆ. ಆ ಎಲ್ಲ ಜವಾಬ್ದಾರಿಗಳನ್ನು ಹೊತ್ತಿರ್ತಕ್ಕಂಥವ್ರು ಒಂದು 5 ಮಂದಿ ಪಾಂಡವರು ಮತ್ತು ಒಬ್ಬರು ಕರ್ಣ ಅಂತ ಕೂಡ ಹೇಳಿದ್ರು. ಅವರ ಜೊತೆಗೆ ಅದ್ರ ಜೊತೆಗೆ ತನು ಮನ ಧನದ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥವ್ರನ್ನ ನೆನೆಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಸಿಕೊಳ್ಳಲಿಕ್ಕೆ ಎಲ್ಲ ಗುರುವರ್ಯರನ್ನ ಕರೆದು ಋಣ ಅನ್ನೋದಕ್ಕಿಂತನೂ ಅದಕ್ಕಿಂತನೂ ಹೆಚ್ಚಿನದಾಗಿ ಯಾವ ಪದನೂ ಇಲ್ಲ ಬಳಸಲಿಕ್ಕೆ. ಆ ಒಂದು ಸನ್ಮಾನ, ಗೌರವ, ಆತಿಥ್ಯವನ್ನ ಆ ಎಲ್ಲ ಗುರುಗಳಿಗೆ ಕೊಟ್ಟಿದ್ದೀರಿ. ಅವರು ಕೂಡ ಅದನ್ನ ಸ್ಮರಿಸ್ತಾ ಇದ್ದಾರೆ, ಮುಂದೆನೂ ಕೂಡ ಸ್ಮರಿಸ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇದು ಹೆಂಗಾಗೈತಿ ಅಂತ.
ಸ್ಕೂಲ್ ವಿಶ್ರಾಮ್, ಸ್ಕೂಲ್ ಸಾವಧಾನ್, ಸ್ಕೂಲ್ ವಿಶ್ರಾಮ್, ಸ್ಕೂಲ್ ಸಾವಧಾನ್. ಏಕ್ ಸಾಥ್, ಏಕ್ ಸಾಥ್ ನಾಡಗೀತೆ ಶುರು ಕರ್.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ಬ್ರಹ್ಮ ಷಡಕ್ಷರಿ ಪೊನ್ನ ಕಂಪಳ ಕುಮಿಪತಿ ಚನ್ನ, ಕುಮಾರ ವ್ಯಾಸರ ಮಂಗಳ ನಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ.